ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada live. ಈಗಾಗಲೇ ಪ್ರತಿನಿತ್ಯವೂ ಕೂಡ ನಿಮ್ಮ ಮುಂದೆ ಬಂದು ಸಾಕಷ್ಟು ರೀತಿಯಲ್ಲಿ ಏನೇನು ಎಲೆಕ್ಷನ್ ವಿಚಾರದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಸಮೀಕ್ಷೆಗಳೇನೇನು ಹೇಳ್ತಾ ಇದ್ದಾವೆ, ಹಾಗೇನೆ ಕ್ಷೇತ್ರದಲ್ಲಿರುವಂತಹ ಲೆಕ್ಕಾಚಾರ, ಜನರ ಅಭಿಪ್ರಾಯ ಇದೆಲ್ಲವನ್ನ ತಿಳಿಸ್ತಾ ಇದ್ವಿ. ಸೊ ಈಗ ಇನ್ನೇನು ನಾಳೆಗೆ ಕೊನೆ ಹಂತದ ಮತದಾನ ಮುಗಿಯುತ್ತೆ. ಜೊತೆಗೆ ಕೆಲವೊಂದು ಕ್ಷೇತ್ರಗಳ ಬಗ್ಗೆ ಕುತೂಹಲ ಇದೆ, ಸೊ ಅದ್ರ ಬಗ್ಗೆ ಕೂಡ ವಿವರ ಕೊಡ್ತೀವಿ. ನಾನು ಪ್ರತಿಮಾ, ನನ್ನ ಜೊತೆ ಓಂ ಇದ್ದಾರೆ.
ಓಂ.
ಸೊ ಓಂ, ನಾವು ಮೊದಲಿಗೆ ನಾವು ಬೆಂಗಳೂರಿಂದ ಲೈವ್ ಮಾಡ್ತಾ ಇರೋದ್ರಿಂದ ನಮ್ಮ ಬೆಂಗಳೂರು ಕ್ಷೇತ್ರದ ಬಗ್ಗೆನೇ ಮಾತಾಡಿದ್ರೆ ಹೇಗೆ?
ಬೆಂಗಳೂರು ನಾಲ್ಕು ಕ್ಷೇತ್ರಗಳು, ರೂರಲ್ ಸೇರ್ಸ್ಕೊಬಿಡೋಣ.
ಹೌದು.
ಸೊ ಬೆಂಗಳೂರು ಅಂತ ಏನೇನ್ ಬರುತ್ತೋ, Bengaluru rural, north, south, central. Actually Bengaluru ಒಂಥರ ಬಿಜೆಪಿಗೆ ಯಾವತ್ತೂ ಬೂಸ್ಟ್ ಮಾಡ್ತಾ ಬಂದಿದೆ. 1998, 99 ಅನಂತ್ ಕುಮಾರ್ ಸೌತ್ ಇಂದ ಗೆಲ್ತಾ ಬಂದ ನಂತರ 2004ರಲ್ಲಿ ಡಿಲಿಮಿಟೇಷನ್ ಆಗಿ ಬೆಂಗಳೂರು ಸೆಂಟ್ರಲ್ ಬಂದ ಮೇಲೂ ಕೂಡ ಅಲ್ಲೂ ಬಿಜೆಪಿನೇ.
ಹೌದು
ಹಾಗಾಗಿ ನಾವು ನಾಲ್ಕು ಕ್ಷೇತ್ರಗಳನ್ನು ನೋಡೋದಾದ್ರೆ ಬಿಜೆಪಿ ಭದ್ರಕೋಟೆ ಈ ಬಾರಿ ಏನಾದ್ರು ಛಿದ್ರ ಆಗುತ್ತಾ?
ಹೌದು, ಅದು ನಾರ್ತ್ ಮೇಲೇನೆ ತುಂಬಾ ಆ ತರದೊಂದು 50-50 ಚಾನ್ಸಸ್ ಇರೋದು.
ಯಾಕೆಂದ್ರೆ ಈ ಬಾರಿ ಮೂರನ್ನು ಗೆಲ್ತಾ ಇತ್ತು ಬಿಜೆಪಿ, ರೂರಲ್ ನ ಸೇರಿಸ್ಕೊಂಡ್ರೆ ಈ ಬಾರಿ ರೂರಲ್ ಕೂಡ ಬಿಜೆಪಿಗೆ ಬರುತ್ತೆ ಅಂತ ಇದೆ.
ಹಾ ಹೌದು
ಸೊ ಹಂಗಾಗಿ ನೋಡ್ತಾ ಹೋಗೋಣ.
ಹೌದು, ಅದು ಸ್ಕ್ರೀನ್ ಮೂಲಕ ನಾವು ಅಂದ್ರೆ ಈ ಕ್ಷೇತ್ರದಲ್ಲಿ ಈ ಹಿಂದಿನ ಚುನಾವಣೆಯಲ್ಲಾದಂತ ಕೆಲವೊಂದು ನಂಬರ್ಸ್ ಯಾವ ರೀತಿ ಬಂತು, ಯಾರು ಗೆದ್ದಿದ್ರು, ಹಾಗೇನೆ ಈಗಿನ ಲೆಕ್ಕಾಚಾರಗಳೇನೇನು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀವಿ. ನೀವೇ ಎಕ್ಸ್ಪ್ಲೈನ್ ಮಾಡೋದಾದ್ರೆ ನಾರ್ತ್ ಬಗ್ಗೆ ಓಂ.
ಬೆಂಗಳೂರು ನಾರ್ತ್ ಬಗ್ಗೆ ನೋಡೋದಾದ್ರೆ ನಮ್ಗೆ ಬೆಂಗಳೂರು ನಾರ್ತ್ ಒಂಥರ ಅತಿಥಿ ಕ್ಷೇತ್ರದ ತರ ಕಾಣಿಸುತ್ತೆ ಯಾವಾಗ್ಲೂ. ಬೆಂಗಳೂರು ನಾರ್ತ್ ಅತಿಥಿ ಕ್ಷೇತ್ರ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಇಲ್ಲಿ ನೋಡಿ ನಿಮ್ಗೆ ಇಲ್ಲೊಂಥರ ಬಂದವರೆಲ್ಲ ಹೊರಗಿನವ್ರೆ.
ಹ್ಮ್
ಇಲ್ಲಿ 2004 ಸಾಂಗ್ಲಿಯಾನ ಬಂದಿದ್ದು, ಆಮೇಲೆ DB ಚಂದ್ರೇಗೌಡರು, ಆಮೇಲೆ DV Sadananda ಗೌಡ್ರು.
ಹ್ಮ್
ಈ ಬಾರಿ ಒಂದ್ ಕಡೆ ರಾಜೀವ್ ಗೌಡ, ಇನ್ನೊಂದ್ ಕಡೆ ಶೋಭಾ ಕರಂದ್ಲಾಜೆ.
ಹ್ಮ್
ಗೆಲ್ತಾ ಬಂದವ್ರು ಯಾರು ಕೂಡ ನೆಕ್ಸ್ಟ್ ಸಾರಿಗೆ ಉಳ್ಕೊಳ್ಳಿಲ್ಲ. ಬಟ್ 2014, 19 ಸದಾನಂದ ಗೌಡರು ಗೆದ್ದಿದ್ದು ನನಗನ್ನಿಸ್ದಾಗ ಮೋದಿ ಅಲೆ.
ಹೌದು
ಜೊತೆಗೆ ಕೇಂದ್ರ ರೈಲ್ವೆ ಮಂತ್ರಿ ಆಗಿದ್ರು, ಒಳ್ಳೊಳ್ಳೆ ಹುದ್ದೆ ಇತ್ತು, ಗೆದ್ಕೊಂಡ್ಬಂದ್ರು, ಮಾಜಿ ಮುಖ್ಯಮಂತ್ರಿ ಆಗಿದ್ರು.
ಹೌದು,
ಈ ಬಾರಿ ಪೈಪೋಟಿ ಅಂತೂ ನಿಶ್ಚಿತ, ಸುಲಭ ಇಲ್ಲ ಬಿಜೆಪಿಗೆ ಅನ್ನೋದು.
ಎಸ್, ಹೌದು. ವೋಟರ್ಸ್ ಮತ್ತೆ ಅಲ್ಲಿರುವಂತಹ ಮಾರ್ಜಿನ್ ಕಳೆದ ಬಾರಿ ಗೆದ್ದಿದ್ದು ಅಂತ ನಾವಿಲ್ಲಿ ಅಬ್ಸರ್ವ್ ಮಾಡಿ ನೋಡೋದಾದ್ರೆ, ನಮ್ ಕ್ಯಾಮ್ರಾಮನ್ ಇದನ್ನ ಬೇಕಾದ್ರೆ ಝೂಮ್ ಮಾಡಿ ಬೇಕಾದ್ರೆ ತೋರಿಸಬಹುದು. ಇಲ್ಲಿ ನಂಬರ್ಸ್ ಸಮೇತ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಇರೋದ್ರಿಂದ.
ಹಾ ನೋಡಿ, ಇಲ್ಲಿ ವೋಟಿಂಗ್ ತುಂಬಾ ಕಡಿಮೆ ಆಗೋದು ಪ್ರತಿ ಬಾರಿ.
ಹ್ಮ್
ಬೆಂಗಳೂರು ನಾರ್ತ್ ವೋಟಿಂಗ್ ಕಡಿಮೆ ಅಂತ ಹೇಳ್ಬೋದು, ಬೆಂಗಳೂರು ಸೆಂಟ್ರಲ್ ವೋಟಿಂಗ್ ಕಡಿಮೆ, ತುಂಬಾ ಕಡಿಮೆ ವೋಟಿಂಗ್ ಅಂದ್ರೆ ಈ ಭಾಗನೇ ಆಗೋದು.
ಹ್ಮ್ ಹೌದು.
ಹಾಗಾಗಿ ವೋಟಿಂಗ್ ನೋಡಿ, 32 ಲಕ್ಷ ವೋಟರ್ಸ್ ಇದ್ರು ಕೂಡ ವೋಟ್ಸ್ ಆಗೋದೆಷ್ಟು ಅಂತ ಹೇಳಿದ್ರೆ ಒಂದು 15 ಲಕ್ಷದವರೆಗೂ ವೋಟ್ ಆದ್ರೆ ಹೆಚ್ಚು, ಅರ್ಧದಷ್ಟು ವೋಟ್ ಆದ್ರೆ ಹೆಚ್ಚು.
ಹ್ಮ್ ಹ್ಮ್
ಅದ್ರಲ್ಲಿ ನೋಡಿ ಮಾರ್ಜಿನ್ ಕೂಡ ತುಂಬಾ ಕಳೆದ ಬಾರಿ ಕೃಷ್ಣ ಬೈರೇಗೌಡ ನಿಂತಿದ್ರಿಂದ ಮಾರ್ಜಿನ್ ಕಡಿಮೆ ಆಗಿದೆ.
ಹೌದು.
ಸೊ 1,47,000 ಮಾರ್ಜಿನ್ ಇದೆ.
ಹ್ಮ್
ಹಂಗಂತ ನೋಡಿದ್ರೆ ಇವ್ರ ವೋಟ್ಸ್ ಏನ್ ಕಡಿಮೆ ಇಲ್ಲ. ಕೃಷ್ಣ ಬೈರೇಗೌಡ 6,76,000 ವೋಟ್ ತಗೊಂಡಿದ್ದಾರೆ.
ಹ್ಮ್ ಟಫ್ ಫೈಟ್ ಕೊಟ್ಟಿದ್ರು.
ಟಫ್ ಫೈಟ್ ಕೊಟ್ಟಿದ್ದಾರೆ ಇಬ್ರು ಒಕ್ಕಲಿಗರು. ಮತ್ತೆ ಬೆಂಗಳೂರು ನಾರ್ತ್ ಅಂತ ಬಂದ್ರೆ ಒಕ್ಕಲಿಗ ಪ್ರಾಬಲ್ಯ ಇರುವಂತ ಕ್ಷೇತ್ರ. ಈ ಬಾರಿ ಯಶವಂತಪುರದಲ್ಲಿ ಈ ಎಸ್ ಟಿ ಸೋಮಶೇಖರ್ ಈ ಕಡೆ ಕಾಂಗ್ರೆಸ್ ಕಡೆ ವಾಲಿರೋದ್ರಿಂದ 4-4 ವಿಧಾನಸಭಾ ಕ್ಷೇತ್ರ ಆಯ್ತು, 5 ಬಿಜೆಪಿ ಪರ ಆಯ್ತು. ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ಕಡೆ ಬಂದ್ರ ಸೊ 4-4 ಆಯ್ತು. ಹಂಗಾಗಿ ಏನು ಅಂತ ಹೇಳಿದ್ರೆ ಇಲ್ಲಿ ಈ ಬಾರಿ ಪೈಪೋಟಿ ಬಹಳ ಜೋರಾಗಿದೆ. ಬೆಂಗಳೂರು ನಾರ್ತ್ ರಾಜೀವ್ ಗೌಡ ಗೆದ್ಕೋಬಹುದಾ? ಶೋಭಾ ಕರಂದ್ಲಾಜೆ ಇನ್ನೊಂದ್ ಕಡೆ ಗೊತ್ತು ನೋಡಿ ನಮ್ಗೆ, ಚಿಕ್ಕಮಂಗ್ಳೂರು, ಉಡುಪಿ ಚಿಕ್ಕಮಂಗ್ಳೂರಿಂದ ಅವರು ಗೋ ಬ್ಯಾಕ್ ಎದುರಿಸಿ ಬಂದವರು.
ಇಲ್ಲೂ ಅದೇ ತರದ ವಾತಾವರಣ ಇತ್ತು, ಕೆಲವರು ವಿರೋಧ ಮಾಡಿದ್ರು. ಅದು ಎಸ್ ಟಿ ಸೋಮಶೇಖರ್ ಅವರೇ ಬಹಿರಂಗವಾಗಿ ಕಾಂಗ್ರೆಸ್ಗೆ ಸಪೋರ್ಟ್
ಮಾಡಿದ್ರು. ಸೊ ಇದೆಲ್ಲ ನೋಡಿದಾಗ ಬೆಂಗಳೂರು ಸೌತ್ ಈ ಬಾರಿ ಬಿಜೆಪಿಗೆ ಒಂಥರ ಎರಡೂ ಕಡೆ, ಬೆಂಗಳೂರು ನಾರ್ತ್ ಬಹುಶಃ ಎರಡೂ ಕಡೆ ಹೋಗ್ಬೋದಾದಂತ ಕ್ಷೇತ್ರ. ಮತ್ತೆ ಇಲ್ಲಿ ನೀವು ಕ್ಯಾಂಪೇನ್ ಮಾಡಕ್ಕೆ ಸಾಧ್ಯ ಇಲ್ಲ, ಮೋದಿ ಅಲೆ ಮೇಲೆ ಹೋಗ್ಬೇಕು ಇಲ್ಲ ಗ್ಯಾರಂಟಿ ಮೇಲೆ ಹೋಗ್ಬೇಕು. ಯಾಕೆಂದ್ರೆ ಕ್ಯಾಂಪೇನ್ ಮಾಡೋದಕ್ಕೆ ಇದು ಈ ಏರ್ಪೋರ್ಟ್ ಇಂದ ಹಿಡ್ಕೊಂಡು ಆ ಕಡೆ ಕೆಂಗೇರಿವರೆಗೂ ಇದೆ.
ಬೆಂಗಳೂರು ದೊಡ್ಡ ಕ್ಷೇತ್ರ,
ಬೆಂಗಳೂರಿನ ದೊಡ್ಡ ಕ್ಷೇತ್ರ. ಹಂಗಾಗಿ ಇದನ್ನ ಕ್ಯಾಂಪೇನ್ ಮಾಡೋದು ಕಷ್ಟನೇ. ಸೊ ಒಟ್ಟಾರೆ ಒಂದ್ ಕಡೆ ಮೋದಿ ಅಲೆ, ಇನ್ನೊಂದ್ ಕಡೆ
ಕಾಂಗ್ರೆಸ್ ಗವರ್ಮೆಂಟ್ ಇರೋದ್ರಿಂದ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ರಾಜೀವ್ ಗೌಡ ಪರವಾದಂತ ಅಲೆ ಕೂಡ ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ.
ನೋಡೋಣ ಏನಾಗುತ್ತೆ ಅಂತ. ಇನ್ನೇನು 3-4 ದಿನ ಎಕ್ಸಿಟ್ ಪೋಲ್ ನಂತರದಲ್ಲೂ ಕೂಡ ಕೆಲವೊಂದಷ್ಟು ಚೇಂಜಸ್ ಏನಾಗಬಹುದು, ಸಮೀಕ್ಷೆ ಏನ್ ಹೇಳುತ್ತೆ ಅದ್ರ ಬಗ್ಗೆ ಕೂಡ ಅಪ್ಡೇಟ್ಸ್ ಕೊಡ್ತೀವಿ. ಬಟ್ ಕ್ಲಿಯರ್ ಪಿಕ್ಚರ್ 4ನೇ ತಾರೀಕು ಸಿಗುತ್ತೆ. ಈ ಕ್ಷೇತ್ರದ ಬಗ್ಗೆ ಏನಾಗುತ್ತೆ, ಯಾರು ಗೆಲ್ತಾರೆ ಅದ್ರ ಬಗ್ಗೆ ಕೂಡ ನೋಡೋಣ. ಇನ್ನು ನೆಕ್ಸ್ಟ್ ಬೆಂಗಳೂರಿನ ಇನ್ನೊಂದು ಕ್ಷೇತ್ರ ಅಂತಂದ್ರೆ
ಬೆಂಗಳೂರಿನ ಇನ್ನೊಂದು ಕ್ಷೇತ್ರ ಅಂತ ಹೇಳಿದ್ರೆ ಬೆಂಗಳೂರು ಸೆಂಟ್ರಲ್ ಹೋಗೋಣ.
ಸೆಂಟ್ರಲ್. ಎಸ್,
ಬೆಂಗಳೂರು ಸೆಂಟ್ರಲ್ ನೋಡಿ, ನಾವು ಇದ್ರ ಡೀಟೇಲ್ಸ್ ನೀವೆಲ್ಲ ನಿಮ್ಗೆ
ಮೊದಲು ಇದನ್ನ ಎಕ್ಸ್ಪ್ಲೈನ್ ಮಾಡ್ಬಿಡೋಣ. ಕ್ಯಾಮ್ರಾಮನ್ ಇದನ್ನ ಝೂಮ್ ಮಾಡಿ ತೋರಿಸಿದ್ರೆ ಅಲ್ಲಿನ ವಿನ್ನರ್ ಲಾಸ್ಟ್ ಟೈಮ್ ಯಾರಾಗಿದ್ರು, ಎಷ್ಟು ಅಂತರದಲ್ಲಿ ಗೆದ್ದಿದ್ರು ಅದನ್ನ ಹೇಳೋದಾದ್ರೆ PC Mohan BJP ಅಭ್ಯರ್ಥಿ ಗೆದ್ದಿದ್ದು. ವಿನ್ನರ್ ವೋಟ್ಸ್ ಅಂದ್ರೆ ಅವ್ರು ತಗೊಂಡಿದ್ದು 6,02,853.
53.
ಇವರು ಎದುರಾಳಿಯಾಗಿ ಕಾಂಗ್ರೆಸ್ನಿಂದ ನಿಂತಿದ್ದು ರಿಜ್ವಾನ್ ಅರ್ಷದ್ ಕಾಂಗ್ರೆಸ್ ಇಂದ.
ರಿಜ್ವಾನ್ ಅರ್ಷದ್
ಓಕೆ, ಇನ್ನು ಅವ್ರು ತೆಗೆದುಕೊಂಡಂತ ವೋಟ್ ಇಲ್ಲಿ 5,31,000.
5,31,885.
ಓಕೆ ನೋಡಿ, ಕಮ್ಮಿ.
ಮಾರ್ಜಿನ್ ತುಂಬಾ ಕಡಿಮೆ. ಇಲ್ಲೇನೆ ಬೆಂಗಳೂರು ಸೆಂಟ್ರಲ್ ನ ಪಿಕ್ಚರ್ ನಿಮಗೆ ಸಿಕ್ಬಿಡುತ್ತೆ.
ಹೌದು
ಮತ್ ಬೆಂಗಳೂರು ಸೆಂಟ್ರಲ್ ಯಾಕೆ ತುಂಬಾ ಕುತೂಹಲ ಮೂಡಿಸ್ತಾ ಇದೆ ಈ ಬಾರಿ ಅಂದ್ರೆ, PC Mohan ಬಹಳ ಬಹಳ ಎಫರ್ಟ್ ಹಾಕಿದ್ದಾರೆ. ಏನು ಸೆಂಟ್ರಲ್ಗೆ ನರೇಂದ್ರ ಮೋದಿ, ಬೆಂಗಳೂರು ಸೆಂಟ್ರಲ್ಗೆ PC Mohan ಅಂತ ಹೇಳಿ.
ಹೌದು,
ಆದ್ರೆ ಸುಲಭ ಇಲ್ಲ, ಯಾಕೆಂದ್ರೆ ಮೂರ್ ಮೂರ್ ಸಚಿವರಿದ್ದಾರೆ. ದಿನೇಶ್ ಗುಂಡೂರಾವ್ ಗಾಂಧಿನಗರದಿಂದ, ಸರ್ವಜ್ಞ ನಗರದಿಂದ ಪವರ್ ಮಿನಿಸ್ಟರ್ KJ George, ಚಾಮರಾಜಪೇಟೆಯಿಂದ ಜಮೀರ್, ಮೂರು ಸಚಿವರನ್ನ ಎದುರಿಸ್ಬೇಕು ಅವರು, ಸಾಧಾರಣ ಅಲ್ವೇ ಅಲ್ಲ.
ಜಮೀರ್. ಹ್ಮ್ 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 ಹೌದು
ಮತ್ತೆ 70,000 ಮಾರ್ಜಿನ್. ಶಿವಾಜಿನಗರ ಶಾಸಕರಾಗಿರೋ ರಿಜ್ವಾನ್ ಅರ್ಷದ್ 2014-18 ಎರಡು ಸಾರಿ ನಿಂತಿದ್ದಾರೆ, ಪೈಪೋಟಿ ಕೊಟ್ಟು ಸೋತಿದ್ದಾರೆ.
ಹೌದು. ಬಟ್ ಮುಸ್ಲಿಂ ವೋಟರ್ಸ್ ಕೂಡ ಹೆಚ್ಚಾಗಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಮಾತಿರೋದ್ರಿಂದ, ಬಟ್ ಇಲ್ಲಿ ತನಕ ಆಗಿದ್ ಬಿಜೆಪಿ ಗೆದ್ದಿತ್ತು.
ಬಿಜೆಪಿ
PC Mohan ಕಡೆ ಕೂಡ ಮುಸ್ಲಿಂ ವೋಟರ್ಸ್ ಒಂದ್ ರೀತಿ ಒಲವಿಟ್ಕೊಂಡಿದ್ದಾರೆ. ಬಟ್ ಈ ಸಲ ಏನಾಗುತ್ತೆ ಯಾಕಂದ್ರೆ ಈ ಅಂದ್ರೆ ಬೆಂಗಳೂರು ಸೆಂಟ್ರಲ್ ನಿಂದ ಆಲ್ಮೋಸ್ಟ್ ಏನು ಒಂದು ಪೈಪೋಟಿ ಕೊಡೋದಕ್ಕೆ ಅವರು ಕಣಕ್ಕಿಳಿಸುವಂತ ಅಭ್ಯರ್ಥಿ ಕೂಡ ಮುಸ್ಲಿಂ ಸಮುದಾಯದವರೇ ಆಗಿದ್ರು ಕೂಡ ಸೋಲ್ತಾ ಇದ್ರು.
ಒಲವಿಟ್ಕೊಂಡಿದ್ದಾರೆ. ಹೌದು, ಸಮುದಾಯದವರು.
ಬಟ್ ಈ ಸಲ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ.
ಮನ್ಸೂರ್ ಅಲಿ ಖಾನ್ ಏನು ಅಂತ ಹೇಳಿದ್ರೆ ರೆಹಮಾನ್ ಖಾನ್ ಅವರ ಮೊಮ್ಮಗ ಮನ್ಸೂರ್ ಅಲಿ ಖಾನ್ ತುಂಬಾ ಜನರಿಗೆ ಗೊತ್ತಿಲ್ಲ, ಹತ್ರ ಇಲ್ಲ.
ಹ್ಮ್ ಹ್ಮ್
ಅವ್ರು ಗೆಲ್ಲಕ್ ಸಾಧ್ಯ ಇದ್ರೆ ಏನು ಅಂತ ಹೇಳಿದ್ರೆ ಈ ಕಾಂಗ್ರೆಸ್ನ 3 ಜನ ಮಂತ್ರಿಗಳು ಜೊತೆಗೆ ಕಾಂಗ್ರೆಸ್ ಪರ ಒಲವು ಇರುವಂತ ಕ್ಷೇತ್ರ ಇದು. ಇಲ್ಲಿ ಚಾಮರಾಜಪೇಟೆ ಬರುತ್ತೆ, ಸರ್ವಜ್ಞ ನಗರ ಬರುತ್ತೆ, ಈ ಎಲ್ಲ ಕ್ಷೇತ್ರಗಳೇನು ಅಂತ ಹೇಳಿದ್ರೆ ಬಹುತೇಕ ಕಾಂಗ್ರೆಸ್ ಪರವಾಗಿ ನಿಂತಿರುವಂತದ್ದು.
ಹ್ಮ್ ಹ್ಮ್
ಹಾಗಾಗಿ ಸೆಂಟ್ರಲ್ ಈ ಬಾರಿ ಬಿಜೆಪಿಗೆ ಟಫ್. ಬಟ್ PC Mohan ಏನ್ ಕನ್ಸ್ಕಾಣ್ತಾರೆ, 4ನೇ ಬಾರಿ ಗೆದ್ರೆ, 2004ರಿಂದ ಹ್ಯಾಟ್ರಿಕ್ ಹೊಡೆದಿದ್ದಾರೆ, 4ನೇ ಬಾರಿ ಗೆದ್ದು ಬಿಡೋಣ, ಸೆಂಟ್ರಲ್ ಯಾರೋ ಒಂದು ಮಿನಿಸ್ಟರ್ ಸಿಗ್ಬೋದು ಅನ್ನೋದು.
ಹ್ಮ್ ಹ್ಮ್ ಜನ ಬದಲಾವಣೆ ಬಯಸಬಹುದಾ ಗೊತ್ತಿಲ್ಲ, ಹೇಳಕ್ಕಾಗಲ್ಲ.
ಯಾಕೆಂದ್ರೆ ಮೋದಿ ಸರ್ಕಾರ ಮತ್ತೊಮ್ಮೆ ಬರೋ ಸಾಧ್ಯತೆ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸೊ PC Mohan 4ನೇ ಸಾರಿ ಗೆದ್ರೆ ಒಂದು ಅವರಿಗೆ ಮಿನಿಸ್ಟರ್ ಏನಾದ್ರು ಕೊಡ್ತಾರೆ, ರಾಜ್ಯ ಖಾತೆ ಆದ್ರೂ ಸಿಕ್ಕುತ್ತೆ ಅನ್ನೋ ಹೋಪ್ಸ್ ಕೂಡ ಅವರ ಫ್ಯಾನ್ಸ್ಗೆ ಬಿಜೆಪಿ ಅವ್ರಿಗಿದೆ.
ಹ್ಮ್ ಹ್ಮ್
ಹಾಗಾಗಿ ಮ್ಯಾಕ್ಸಿಮಮ್ ಅವ್ರ ಕಡೆ ಕೂಡ ವೋಟ್ಸ್ ಬಿದ್ದಿದೆ. ಇನ್ನೊಂದ್ ಕಡೆ ಕಾಂಗ್ರೆಸ್ ಅವರು ಸಣ್ಣ ಮಾರ್ಜಿನ್ ಸೋತಿರೋದು.
ಹ್ಮ್
ಬಹುಶಃ ಈ ಬಾರಿ ಬೆಂಗಳೂರು ಸೆಂಟ್ರಲ್ ಒಂದು ಕೊನೆ ಸುತ್ತಿನವರೆಗೂ ಹೋಗೋ ಸಾಧ್ಯತೆ ಕೂಡ ಇರುವಂತ ಕ್ಷೇತ್ರ. ಅದಕ್ಕೆ ಇದ್ರ ಬಗ್ಗೆ ಜಾಸ್ತಿ ಹೇಳ್ಬೇಕಾಯ್ತು.
ಹೌದು ಹೌದು,
ಈ ಬಾರಿ ಬೆಂಗಳೂರು ಸೆಂಟ್ರಲ್ ಒಂಥರ ಎರಡು ಕಡೆ ವಾಲ್ಬೋದು ಅಂತ ಕ್ಷೇತ್ರ ಅಂತ ಅನ್ನಿಸ್ತಾ ಇದೆ.
ಎಸ್. ಇನ್ನು ಉಳ್ಕೊಂಡಿರೋ ಬೆಂಗಳೂರು ರೂರಲ್ ಮತ್ತೆ ಬೆಂಗಳೂರು ಸೌತ್ ನೋಡೋದಾದ್ರೆ ನಾರ್ತ್ ಆಯ್ತು, ಹಾ
ಸೌತ್, ಬೆಂಗಳೂರು ಸೌತ್ ಅನ್ನು ನೋಡೋದಾದ್ರೆ ನಮ್ಗೆ ಬೆಂಗಳೂರು ಸೌತ್ ಡೀಟೇಲ್ಸ್ ಅನ್ನು ನೀವು ನೋಡ್ಬೋದು.
ಸೌತ್. ಹ್ಮ್ ಹ್ಮ್
ತೇಜಸ್ವಿ ಸೂರ್ಯ ಯುವ ಏನು ಅವಕಾಶ, ಮೊದಲ ಬಾರಿಗೆ ಸಂಸದ ಆಗಿ, ಆಮೇಲೆ ಬಿಜೆಪಿ ರಾಷ್ಟ್ರೀಯ ಯುವ ಮೋರ್ಚಾದ ಅಧ್ಯಕ್ಷ ಆಗಿ ಇವರು ಸುಲಭವಾಗಿ ಗೆದ್ಕೊಂಡ್ರು ಅಂತ ಹೇಳ್ಬೋದು.
ಸಂಸದ. ಹ್ಮ್
ಯಾಕಂದ್ರೆ ನಾನು ಹೇಳಿದೆ ಸ್ಟಾರ್ಟಿಂಗ್ ಅಲ್ಲಿ 98 ಇಂದ ಬಿಜೆಪಿ ಭದ್ರಕೋಟೆ ಇದು.
ಹ್ಮ್
ಇಲ್ಲಿ ಅನಂತ್ ಕುಮಾರ್ ನಂತರ ಸಂಪೂರ್ಣ ಬಿಜೆಪಿಗೆ ತೇಜಸ್ವಿ ಸೂರ್ಯಗೆ ಅವಕಾಶ ಸಿಕ್ಕಿದ್ದು.
ತೇಜಸ್ವಿ ಸೂರ್ಯ.
ಸೊ ನೋಡಿ ಎಷ್ಟೊಂದು ಮಾರ್ಜಿನ್ ನೋಡಿ.
BK Hariprasad ಎದುರಾಳಿಯಾಗಿ ನಿಂತಿದ್ದು.
ಕಳೆದ ಬಾರಿ ಅತ್ಯಂತ ಹೈಯೆಸ್ಟ್ ಮಾರ್ಜಿನ್ ಗೆದ್ದ 5 ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು, 3,31,000 ಇದೆ.
ಓಕೆ ಓಕೆ, 3 ಲಕ್ಷ. ಹ್ಮ್
ಸೊ ಇದು BK Hariprasad ಒಂಥರ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಅನ್ನಿಸ್ಲೇ ಇಲ್ಲ. ಯಾಕೆಂದ್ರೆ ಅವರು ಯಾವುದೇ ನೇರ ಚುನಾವಣೆ ನಿಂತು ಗೆದ್ದವರಲ್ಲ, ಯಾವ ಕ್ಷೇತ್ರದಲ್ಲೂ ಅವ್ರ ಹೆಸರಿಲ್ಲ.
ಹೌದು. ಹ್ಮ್ ಹೌದು.
ಇಲ್ಲಿ ಬೆಂಗಳೂರು ಸೌತ್ ಅಲ್ಲಿ ನಿಂತು ಸೋತ್ ಹೋದ್ರು. ಈ ಬಾರಿ ಇವರಿಗೆ ಪೈಪೋಟಿ ಇದೆ, ಯಾಕೆಂದ್ರೆ ಸೌಮ್ಯ ರೆಡ್ಡಿ ಇದ್ದಾರೆ.
ಹ್ಮ್
ರಾಮಲಿಂಗ ರೆಡ್ಡಿ ಬೆಂಗಳೂರು ಸೌತ್ ಭಾಗದಲ್ಲಿ ತುಂಬಾ ದೊಡ್ಡ ಹೆಸರು, ಹಾಗಾಗಿ ಸಚಿವರು ಮತ್ತೆ ಹಾಗಾಗಿ ಬಹುಶಃ ಈ ಸಾರಿ ತೇಜಸ್ವಿ ಸೂರ್ಯ ಒಂದು ಪೈಪೋಟಿ ಇದೆ.
ಹೌದು. ಸಚಿವರು, ಸಾರಿಗೆ ಸಚಿವರು ಬೇರೆ, ಅವ್ರದೇ ಗೌರ್ಮೆಂಟ್ ಇರೋದು. ಹೌದು.
ಇವ್ರೇನು ಅಂದ್ರೆ ಈ ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷರಾದ್ರು, ಹಾಗಾಗಿ ತೇಜಸ್ವಿ ಸೂರ್ಯ ಅಲ್ಲಿ ಜವಾಬ್ದಾರಿ ಜಾಸ್ತಿ ಇತ್ತು.
ಹಾ, ನ್ಯಾಷನಲ್ ಪಾಲಿಟಿಕ್ಸ್ ಕಡೆಗೆ ಹೆಚ್ಚು ಗಮನ ಹರಿಸೋದ್ರಿಂದ ತುಂಬಾ ಅದೇ ಕ್ಷೇತ್ರದಲ್ಲಿ ಅದೇ ಅಭಿಪ್ರಾಯ ಕೇಳಿ ಬರ್ತಾ ಇದ್ದು, ಜನರ ಕೈಗೆ ಸಿಗೋದಿಲ್ಲ ತೇಜಸ್ವಿ ಸೂರ್ಯ.
ಈ ಕಡೆ ಜಾಸ್ತಿ ಕ್ಷೇತ್ರದ ಕಡೆ ಎಲ್ಲೋ ಒಂದ್ ಕಡೆ
ಎಷ್ಟೋ ಸಮಸ್ಯೆಗಳನ್ನ ಹೇಳ್ಕೊಬೇಕು ಅಂತ ಅಂದ್ರೆ ಅವರು ಅಷ್ಟೊಂದು ಇಲ್ಲಿ ತನ್ನ ಕ್ಷೇತ್ರದ ಜನರ ಜೊತೆ ಹೆಚ್ಚು ಬಾಂಧವ್ಯದಿಂದ ನಡ್ಕೊಂಡಿಲ್ಲ ಅನ್ನೋ ಆರೋಪ ಇತ್ತು.
ಬಾಂಧವ್ಯ ಇಲ್ಲ. ಆದ್ರೆ ಅದೇ ಜನ ತೇಜಸ್ವಿ ಸೂರ್ಯ ಕೆಲಸ ಮಾಡಿಲ್ಲ, ಆದ್ರೆ ಮೋದಿ ಬೇಕು ಅಂತ ಹೇಳ್ದವರೇ ಜಾಸ್ತಿ.
ಹಾ ಹೌದು, ಹೌದು.
ಸೊ ಆ ಕ್ಷೇತ್ರ ತೇಜಸ್ವಿ ಓಟ್ ಕೊಡ್ತೀವಿ ಅನ್ನೋರು.
ಮೋದಿಗಾಗಿ ತೇಜಸ್ವಿಗೆ ಓಟು ಅನ್ನೋರು ಇದ್ದಾರೆ.
ಜೊತೆಗೆ ರಾಮಲಿಂಗ ರೆಡ್ಡಿಗಾಗಿ ನಾವು ಸೌಮ್ಯ ರೆಡ್ಡಿ ಅಂತ ನೋಡಿದ್ದಾರೆ.
ಹ್ಮ್ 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 ಹೌದು, ನಿಜ ನಿಜ.
ಇದೊಂಥರ ಮೋದಿ ವರ್ಸಸ್ ರಾಮಲಿಂಗ ರೆಡ್ಡಿ ಅನ್ನೋ ತರ ಕಾಣಿಸ್ತು ನನಗೆ. ಅಂಡ್ ಮಾರ್ಜಿನ್ ದೊಡ್ಡದಿದೆ. ಇಲ್ಲಿ ವೋಟರ್ಸ್ ಕೂಡ ವೆರೈಟಿ ವೋಟರ್ಸ್ ಇದ್ದಾರೆ. ಇಲ್ಲಿ ಒಂದೇ ಜಾತಿ ಒಂದೇ ಇದು ಅಂತಿಲ್ಲ.
ಹೌದು.
ಬಟ್ ಬೆಂಗಳೂರು ಸೌತ್ ಅಲ್ಲಿ ಒಂಥರ ಒಂದು ಜನ ಫರ್ಮ್ ಮೈಂಡ್ ಅವ್ರದೆಲ್ಲ. ಏನಂದ್ರೆ ತುಂಬಾ ಎಲ್ಲ ಜಯನಗರು ಈ ತರದ್ ಒಂಥರ ತುಂಬಾ ಸೆನ್ಸಿಬಲ್ ವೋಟರ್ಸ್ ಇರುವಂತ ಏರಿಯಾ ಅಂತ ಹೇಳ್ಬೋದು.
ಹೌದು.
ಬಹುಶಃ ಹಂಗಾಗಿ ಈ ಬಾರಿ
ಇನ್ನು ಇತಿಹಾಸ ಕೂಡ ಕ್ರಿಯೇಟ್ ಆಗುತ್ತೆ. ಇನ್ ಕೇಸ್ ಸೌಮ್ಯ ರೆಡ್ಡಿ ಗೆದ್ರೆ ನಮ್ಮ ಬೆಂಗಳೂರಿನಿಂದ ಗೆದ್ದಂತ ಮೊದಲ ಮಹಿಳಾ ಸಂಸದೆ ಅನ್ನೋ ಹೆಸರು ಬೇರೆ.
ಮಹಿಳಾ ಸಂಸದೆ ಅಂತ ಆಗುತ್ತೆ
ಜೊತೆಗೆ ಇಲ್ಲಿ ಗ್ಯಾರಂಟಿಗಳ ಬಗ್ಗೆ ಮಾತಾಡೋದು ಮರ್ತ್ಬಿಟ್ವಿ ನಾವು. ಯಾಕೆಂದ್ರೆ ಗ್ಯಾರಂಟಿ ಕೈ ಹಿಡಿಯುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಈಗ ಮಹಿಳಾ ಸಂಸದೆಯಾಗಿ ಒಂದು ಇತಿಹಾಸ ಕ್ರಿಯೇಟ್ ಮಾಡೋದು ಕಣದಲ್ಲಿ ಇದ್ದಾರೆ.
ಸೌಮ್ಯ ರೆಡ್ಡಿ.
ಸೊ ಮಹಿಳೆಯರಿಗೆ ಹೆಚ್ಚು ಯೂಸ್ ಆಗಿದೆ ಕಾಂಗ್ರೆಸ್ ಗ್ಯಾರಂಟಿಗಳಿಂದ. ಫ್ರೀ ಬಸ್ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಈ ಮನೆಗೆ ಇದರಿಂದ ಒಂದ್ ಕಡೆಯಲ್ಲಿ ಈ ಸಲ ಸೌಮ್ಯ ರೆಡ್ಡಿಗೆ ಒಂದು ಅವಕಾಶ ಕೊಟ್ಟು ನೋಡೋಣ ಅನ್ನುವಂತ ವರ್ಗ ಕೂಡ ಇದೆ.
ಶಕ್ತಿ ಆಗಿರ್ಬೋದು.
ಸೊ ಇಲ್ಲಿ
ಲಾಸ್ಟ್ ಜಯನಗರದಲ್ಲಿ ಸಣ್ಣ 40 ಓಟಲ್ಲಿ ಏನೋ ಸೋತೋಗಿದೆ, 16 ಓಟ 40 ಓಟ ನೆನಪ, 16 ಅನ್ಸುತ್ತೆ ನೋಡಿ, ಅಷ್ಟು ಸೋಲ್ಸ್ಬಿಟ್ಟಿದೀವಿ.
ಹೌದು, 16 ಅಂತ ಅನ್ಸುತ್ತೆ. ಇನ್ನು ಕೋರ್ಟಲ್ ಕೇಸ್ ನಡೀತಾ ಇದೆ, ನಮ್ ಪರವಾಗಿ ಬರುತ್ತೆ ಅನ್ನೋ ಆತ್ಮವಿಶ್ವಾಸ ಅವ್ರಿಗಿದೆ. ಬಟ್ ಅದು
ಓ, ನೀವು ಇಂಟರ್ವ್ಯೂ ಕೂಡ ಮಾಡಿದ್ರಿ ಸೌಮ್ಯ ರೆಡ್ಡಿ ಅವ್ರನ್ನ.
ಆತ್ಮವಿಶ್ವಾಸ ಅಂತೂ ಇದ್ದೇ ಇದೆ. ಯಾಕೆಂದ್ರೆ ಈ ಎಲೆಕ್ಷನ್ ನಲ್ಲೇ ಅಷ್ಟೊಂದು ಗೊತ್ತಾಗಿದ್ದು ಸೌಮ್ಯ ರೆಡ್ಡಿ ಅವರು ಜನರ ಜೊತೆಗೆ ಇಷ್ಟೊಂದು ಚೆನ್ನಾಗಿದ್ದಾರೆ, ಎಲ್ಲಾರನ್ನೂ ಕೂಡ ಮೀಟ್ ಆಗ್ತಾರೆ, ಸಮಸ್ಯೆಗಳೇನು ಅಂತ ಕೇಳ್ತಾರೆ. ಸೊ ಇದೆಲ್ಲವನ್ನ ಚಿತ್ರಣ ನೋಡಿದ್ರೆ ತೇಜಸ್ವಿ ಸೂರ್ಯಾಗೆ ಒಂದ್ ರೀತಿ ಎಲ್ಲೋ ಫೈಟ್ ಇದೆ, ಜೊತೆಗೆ ಸುಲಭ ಇಲ್ಲ ಅನ್ನೋದು ಕಾಣಿಸುತ್ತೆ.
ಫೈಟ್ ಇದೆ ಈ ಬಾರಿ, ಸುಲಭ ಇಲ್ಲ ಅನ್ನೋದು.
ಬಟ್ ನೋಡೋಣ ಏನಾಗುತ್ತೆ ಅಂತ ಬೆಂಗಳೂರಿನ ಸೌತ್ ನಲ್ಲಿ.
ಸೌತ್
ಸೊ ನೆಕ್ಸ್ಟ್ ಇನ್ ಉಳ್ಕೊಂಡಿರೋದು ರೂರಲ್.
ಬೆಂಗಳೂರು ರೂರಲ್ ಅಂತ ಬಂದ್ರೆ ಈ ಬಾರಿ
ಇದು ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಹೇಳ್ಬೋದು.
ಕ್ಷೇತ್ರ ಈ ಬಾರಿ ಹೌದು
DK brothers ಗೆಲ್ಲೇಬೇಕು ಅಂತ ಪಣ ತೊಟ್ಟು ನಿಂತಿರುವಂತಹ ಒಂದು ಕ್ಷೇತ್ರ ಇದು.
ಕ್ಷೇತ್ರ ಇದು. ನಾವು ನೋಡಿದ್ರೆ ಕಳೆದ ಬಾರಿ 8,78,258 ಓಟ್. ಅಂದ್ರೆ ಇಲ್ಲಿ ವೋಟಿಂಗ್ ಕೂಡ ಸ್ವಲ್ಪ ಚೆನ್ನಾಗಾಗತ್ತೆ.
ಹ್ಮ್
ಯಾಕೆಂದ್ರೆ ಈ ಬಾರಿ ರಾಮನಗರ ಅಂದ್ರೆ ಇದು ಭಾಗ ಇರೋದು ರಾಮನಗರ, ಚನ್ನಪಟ್ಟಣ, ಮಾಗಡಿ, ಹಳ್ಳಿ ಭಾಗ, ಹಳ್ಳಿ ಜನ ವೋಟ್ ಮಾಡಕ್ ಇಂಟ್ರೆಸ್ಟ್ ತೋರಿಸ್ತಾರೆ, ಸಿಟಿ ಅವ್ರು ತೋರ್ಸಲ್ಲ ಅನ್ನೋದು.
ಹ್ಮ್ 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 ಮಾಡ್ತಾರೆ.
ಅಂಡ್ ನೋಡಿ
ಅಶ್ವಥ್ ನಾರಾಯಣ ಗೌಡ ಬಿಜೆಪಿಯಿಂದ ನಿಂತಿದ್ದು DK Suresh ವಿರುದ್ಧವಾಗಿ. ಇಲ್ಲಿ ವಿನ್ನರ್ ವೋಟ್ಸ್ ಎಷ್ಟು ಅಂತ ನೋಡೋದಾದ್ರೆ 8,78,258.
78,258 ಮಾರ್ಜಿನ್ ಇರೋದು 2,06,870.
ಎಸ್.
ಇಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ನಾನು ನಿಮಗೆ ತುಂಬಾ ಬಾರಿ ಹೇಳಿನೂ ಇದ್ದೀನಿ. ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಕೊನೆ ಕ್ಷಣದಲ್ಲಿ ಯಾರನ್ನ ಅಭ್ಯರ್ಥಿ ಮಾಡೋದು, ತುಳಸಿ ಮುನಿರಾಜುಗೌಡ ಅಭ್ಯರ್ಥಿ ಮಾಡೋದಾ ಇಲ್ಲ CP Yogeshwar ಮಾಡೋದಾ, ಈ ಚರ್ಚೆಯಲ್ಲಿ ಕೊನೆಯಲ್ಲಿ ಅಶ್ವಥ್ ನಾರಾಯಣಗೌಡ ಬಿಜೆಪಿಯ ಮಾಧ್ಯಮ ವಕ್ತಾರರನ್ನ ಮಾಡಿದ್ರು.
ಹ್ಮ್ ಹ್ಮ್
ಆದ್ರೂ ಕೂಡ ಕೊನೆ ಕ್ಷಣದಲ್ಲಿ ಅಭ್ಯರ್ಥಿನ ಹಾಕಿದ್ರು ಕೂಡ, 5 ದಿನದ ಹಿಂದೆ ಹಾಕಿದ್ರು ಕೂಡ ಅವ್ರು ತಗೊಂಡಿದ್ ಓಟು ಕೇವಲ 2 ಲಕ್ಷ ಕಡಿಮೆ, 6,71,000 ಓಟ್ ತಗೋತಾರೆ, ಅವ್ರು 8,78,000 ತಗೋತಾರೆ.
ಹ್ಮ್
ಅಂದ್ರೆ ಬಿಜೆಪಿಗೆ ಈ ಭಾಗದಲ್ಲಿ ಒಂದು ಶಕ್ತಿ ಇದೆ ನೋಡಿ.
ಹ್ಮ್
ನೀವು ಮಾಗಡಿ, ಚನ್ನಪಟ್ಟಣ, ರಾಮನಗರ ಇದೆಲ್ಲ ಕೂಡ JDS ಹಾಗೆ ಕಾಂಗ್ರೆಸ್ನ ಭದ್ರಕೋಟೆ.
ಹೌದು, ಅವರು ಮೈತ್ರಿ ಅಭ್ಯರ್ಥಿ ಲಾಸ್ಟ್ ಟೈಮ್ DK Suresh.
ಜೊತೆಗೆ ಮೈತ್ರಿ, ಅದು ಕಾಂಗ್ರೆಸ್ JDS ಮೈತ್ರಿ ಇದ್ದಿದ್ದ ಆ ಟೈಮು.
ಹಾ ಹ್ಮ್
ಇವರಿಬ್ರು ಓಟು ಸೇರ್ಕೊಂಡು ಕನ್ಸಾಲಿಡೇಟ್ ಆಗಿ ಬಂದಿರೋದು 8,78,000.
ಹ್ಮ್ ಹ್ಮ್ 2 ಲಕ್ಷ ಸಮಥಿಂಗ್ ಅಷ್ಟೇ ಮಾರ್ಜಿನ್ ಇರೋದು.
ಬಿಜೆಪಿ
ಸೊ ಈಗ ಡಿವೈಡ್ ಆಗೇ ಆಗುತ್ತೆ, ಅಫ್ಕೋರ್ಸ್.
ಅಂದ್ರೆ ಹಾಗೆ ಆಗುತ್ತೆ. ಅದ್ರಲ್ಲೂ ಈ ಬಾರಿ ಮುನಿರತ್ನ ರಾಜರಾಜೇಶ್ವರಿ ನಗರ ಕಂಪ್ಲೀಟ್ ಮುನಿರತ್ನ ಆ ಕ್ಷೇತ್ರದಲ್ಲಿ ತುಂಬಾ ಹೋಲ್ಡ್ ಇದೆ.
ಹ್ಮ್ ಹ್ಮ್
ನಾನು ಆ ಕ್ಷೇತ್ರ ಎಲ್ಲ ಓಡಾಡಿದಾಗ ನಮ್ ವೋಟ್ ಮುನಿರತ್ನ, ನಮ್ ವೋಟ್ ಬಿಜೆಪಿಗೆ.
ಹ್ಮ್
ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ರೆ ಕಾಂಗ್ರೆಸ್ಗೆ, ಬಿಜೆಪಿ ಇದ್ರೆ ಬಿಜೆಪಿಗೆ.
ಹ್ಮ್
ಬೆಂಗಳೂರು ದಕ್ಷಿಣ ಇದೆ, ಆನೇಕಲ್ ಇದೆ. ಈ ಬೆಂಗಳೂರು ಭಾಗದಲ್ಲೆಲ್ಲ ನನಗನ್ಸ್ದಾಗ ಒಂಥರ ಈ ಡಾಕ್ಟರ್ CN Manjunath ಬಗ್ಗೆ ತುಂಬಾ ಒಲವಿರುತ್ತೆ.
ಹೌದು.
ಯಾಕಂದ್ರೆ ಸಿಟಿ ಭಾಗದಲ್ಲಿ ಚೆನ್ನಾಗಿ ಗೊತ್ತಿರುತ್ತೆ. ಆಮೇಲೆ ಜಯದೇವ ಡೈರೆಕ್ಟರ್ ಆಗಿ ಎಷ್ಟು ಹೆಸರು ಮಾಡಿದ್ದಾರೆ ಗೊತ್ತು.
ಹ್ಮ್ ಹ್ಮ್
ಇನ್ನೊಂದ್ ಕಡೆ DK Suresh ಅಂತ ಬಂದ್ರೆ ಆ ಕುಣಿಗಲ್ಲಿಂದ ಹಿಡ್ಕೊಂಡು, ಯಾಕಂದ್ರೆ ಕುಣಿಗಲ್ ಸೇರ್ಕೊಳ್ಳುತ್ತೆ, ಅಲ್ಲಿಂದ ಹಿಡ್ಕೊಂಡು ಈ ರಾಮನಗರ ಚನ್ನಪಟ್ಟಣ ಭಾಗದಲ್ಲಿ ತುಂಬಾ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ. ಇನ್ನೊಂದು ಸ್ವತಃ DCM ತವರು ಕ್ಷೇತ್ರ, ಈ ಕ್ಷೇತ್ರ DCM ಸೋತ್ರೆ DK ಶಿವಕುಮಾರ್ಗೆ ತಮ್ಮನ್ನೇ ಗೆಲ್ಸ್ಕೊಳಕ್ ಆಗ್ಲಿಲ್ವಾ ಅನ್ನೋ ಪ್ರಶ್ನೆ.
ಹ್ಮ್ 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 ಹ್ಮ್
ಇದೊಂಥರ DK ಶಿವಕುಮಾರ್ಗೆ ಒಂಥರ ಇಕ್ಕಳದಲ್ಲಿ ಸಿಕ್ಕಾಕೊಂಡಂಗ ಆಗ್ಬಿಟ್ಟಿದೆ, ಪ್ರತಿಷ್ಠೆ ಆಗ್ಬಿಟ್ಟಿದೆ.
ಪ್ರತಿಷ್ಠೆ.
ಇನ್ನೊಂದ್ ಕಡೆ ಯಾರು ಒಕ್ಕಲಿಗ ಒಡೆತನ ಯಾರಿಗ್ ಸಿಗುತ್ತೆ ಈ ಬೆಂಗಳೂರು ಗ್ರಾಮಾಂತರದಲ್ಲಿ?
ಹ್ಮ್
DK ಫ್ಯಾಮಿಲಿನ, HDK ಫ್ಯಾಮಿಲಿನ?
ಹೌದು,
ಈ ಪೈಪೋಟಿ ಸಿಕ್ಕಾಪಟ್ಟೆ ಜಿದ್ದಾಜಿದ್ದಿ.
ನಿಜ.
ಜೊತೆಗೆ ಇನ್ನೊಂದು ಕನಸು ಏನು ಅಂದ್ರೆ ಡಾಕ್ಟರ್ CN Manjunath ಏನಾದ್ರು ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ, ಆರೋಗ್ಯ ಮಂತ್ರಿ ಕೊಡ್ತಾರೆ, ಈ ತರದೆಲ್ಲ ನೋಡಿ ಇರುವಾಗ ಯಾರ್ ಗೆಲ್ತಾರೆ ಅನ್ನೋದು.
ಗೆದ್ರೆ ಮಂತ್ರಿ ಸ್ಥಾನ ಕೊಡ್ತಾರೆ, ಆರೋಗ್ಯ ಮಂತ್ರಿ ಸ್ಥಾನನೇ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನಿಜ.
ಸೊ ಪೈಪೋಟಿ ಅಂತೂ ನಿಶ್ಚಿತ ಬೆಂಗಳೂರು.
ಹೌದು, ಅಂದ್ರೆ ಅವರು ಸ್ವಲ್ಪ ಸಾಫ್ಟ್ ಮತ್ತೆ ಮಾತು ಕಮ್ಮಿ ಅಂತ ಹೇಳಿದ್ರು ಕೂಡ ಒಬ್ಬ ರಾಜಕಾರಣಿಯಾಗಿ ಏನ್ ಕಾಣಿಸ್ಕೊಂಡಿಲ್ಲ ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರು. ಆದ್ರೆ ಒಳ್ಳೆ ಮನುಷ್ಯ, ಸರಳ ಸಜ್ಜನಿಕೆ ಮನುಷ್ಯ, ಇಂಥವ್ರಿಗೆ ವೋಟ್ ಕೊಡ್ಬೇಕು ಅಂತ DK Suresh ಅವ್ರ ವಿರುದ್ಧವಾಗಿ ಕೆಲವೊಂದು ಮಾತುಗಳು ಕೇಳಿ ಬಂದ್ವು. ಬಟ್ ಅದನ್ನ ಜನ ಯಾವ ರೀತಿ ಕನ್ಸಿಡರ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ DK Suresh ಅವರು ನಾನ್ ಮಾಡ್ತಿರೋ ಕೆಲ್ಸಕ್ಕೆ ಕೂಲಿ ಕೇಳ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಓಡಾಡಿದ್ರು. ಯಾಕೆಂದ್ರೆ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ತನ್ನ ಕ್ಷೇತ್ರದಲ್ಲಿ.
ಹೌದು,
ಆ ಅಭಿವೃದ್ಧಿ ಕೆಲಸಗಳ ಕೈ ಹಿಡಿಯುತ್ತೆ, ಗ್ಯಾರಂಟಿ ಕೈ ಹಿಡಿಯುತ್ತೆ. ಜೊತೆಗೆ DK Shivakumar ಒಂದು ಪವರ್ಫುಲ್ ಲೀಡರ್ ಕೂಡ ಹೌದು. ಸೊ ಇದೆಲ್ಲವನ್ನ ಕನ್ಸಿಡರ್ ಮಾಡಿದ್ರೆ ಒಂದ್ ಕಡೆ DK Suresh ಅವ್ರು ಗೆಲ್ತಾರೆ ಅನ್ನೋದಕ್ಕೆ ಒಂದಷ್ಟು ಅಂಶಗಳು ಸಿಗುತ್ತೆ. ಇನ್ನು ಮಂಜುನಾಥ್ ಅವ್ರು ಗೆಲ್ತಾರೆ ಅನ್ನೋದಕ್ಕೆ ಆಗ್ಲೇ ನಾವು ಹೇಳ್ದಾಗೆ ಈಗ ಬಿಜೆಪಿ JDS ಮೈತ್ರಿ ಮಾಡ್ಕೊಂಡಿರೋದು. ಸೊ ವೋಟ್ ಕನ್ಫರ್ಮ್ ಆಗಿ JDS vote ಕೂಡ ಇವ್ರಿಗೆ ಬೀಳೋದ್ರಿಂದ ತುಂಬಾ ಜನ ಮೋದಿ ಬರ್ಬೇಕು ಅಂತ ಮೋದಿಗಾಗಿ ವೋಟ್ ಹಾಕೋರು ಇದ್ದಾರೆ. ಸೊ ಎರಡೂ ತರದ ಚಾನ್ಸಸ್ ಇದೆ ಇಲ್ಲಿ, ಎಕ್ಸಾಕ್ಟ್ ಆಗಿ ಹೇಳಕ್ ಆಗ್ತಾ ಇಲ್ಲ ಇವ್ರೆ ಅಂತ.
ನನಗನ್ಸುತ್ತೆ ಕೊನೆ ಸುತ್ತಿನವರೆಗೂ ಹೋಗ್ಬೋದಾದಂತ ಕ್ಷೇತ್ರ ಇದು.
ಹ್ಮ್ ಹ್ಮ್ ಹೌದು.
ಜೊತೆಗೆ DK Shivakumar ಅಂದ್ರೆ ಅದು ದೇವೇಗೌಡರನ್ನ ಸೋಲಿಸಿದವರು, HD ಕುಮಾರಸ್ವಾಮಿನ ಸೋಲಿಸಿದವರು, ಯಾವ ರೀತಿಲಿ ಬೇಕಾದ್ರೂ ಆ ದಿಕ್ಕನ್ನ ಬದಲಾಯಿಸುವಂತ ಒಂದು ಶಕ್ತಿ DK ಶಿವಕುಮಾರ್ಗಿರೋ ಸಂಘಟನಾ ಶಕ್ತಿ ಅಷ್ಟು ದೊಡ್ಡದು.
ಹ್ಮ್ ಹ್ಮ್
ಆ ಭಾಗದಲ್ಲಿ ರಾಮನಗರ, ಚನ್ನಪಟ್ಟಣ, ಕನಕಪುರ ಆ ಭಾಗದಲ್ಲಿ ಹಿಡಿತ ಚೆನ್ನಾಗಿದೆ. ಸೊ ಇದರಿಂದಾಗಿ ಏನಾಗುತ್ತೆ ಅನ್ನೋದು ಯಾರ ಕೈಲೂ ಹೇಳೋದಕ್ಕೆ ಸಾಧ್ಯ ಆಗದೆ ಇರುವಂತ ಕ್ಷೇತ್ರ ಇದು.
ಹೌದು, ನಿಜ.
ಇದು ಬೆಂಗಳೂರು ರೂರಲ್
ನಾಲ್ಕು ಕ್ಷೇತ್ರಗಳ ಒಂದು ಚಿತ್ರಣ ನಮ್ಮ, ಅಂದ್ರೆ ನಾವ್ ಅಲ್ಲಿ ಹೋಗಿ ಮಾಡಿದಂತ ಕೆಲವೊಂದು ಗ್ರೌಂಡ್ ರಿಪೋರ್ಟ್ ಆಗಿರ್ಬೋದು, ಜನರ ಅಭಿಪ್ರಾಯ ಆಗಿರ್ಬೋದು, ಕೆಲವೊಂದು ಸಮೀಕ್ಷೆಗಳಾಗಿರ್ಬೋದು, ರಾಜಕೀಯ ನಾಯಕರು ಹೇಳ್ತಾ ಇರುವಂತಹ ಹೇಳಿಕೆಗಳಿಂದ ಬಂದಂತ ಒಂದು ಸಿಚುವೇಶನ್ ಏನು ಕ್ರಿಯೇಟ್ ಆಗಿದೆ ಗೆಲುವು ಸೋಲಿನ ಲೆಕ್ಕಾಚಾರದ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಅನ್ನ ಕೊಟ್ಟಿದೀವಿ ಈಗ.
ಚಿತ್ರಣ. ಮತ್ತೆ ಒಂದೇನು ಅಂದ್ರೆ ಇಡೀ ರಾಜ್ಯದಲ್ಲಿ ಗ್ಯಾರಂಟಿ ಪ್ರಭಾವ ಬೀರ್ಬಹುದು.
ಹ್ಮ್ ಹ್ಮ್
ಯಾಕಂದ್ರೆ ಹೆಣ್ಮಕ್ಳಿಗೆ ಲಾಭ ಆಗಿದೆ, ತುಂಬಾ ಲಾಭ ಆಗಿದೆ.
ಹ್ಮ್
ಆದ್ರೆ ಬೆಂಗಳೂರಲ್ಲಿ ಆ ಪ್ರಭಾವ ಇರೋದಿಲ್ಲ ಅಂತ ಅನ್ಸುತ್ತೆ.
ಹ್ಮ್
ಯಾಕೆ ಹೇಳಿ, ಬೆಂಗಳೂರಲ್ಲಿ ಹೆಣ್ಮಕ್ಳು ಈಗ ಇವ್ರು ಕೊಡೋ 2000 ಅದು ಇಸ್ಕೊಳ್ಳೋರು ಕಡಿಮೆ ಇರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಎಲ್ರು ದುಡಿಮೆಗೆ ಬಂದಿರ್ತಾರೆ, ಎಲ್ಲ ಒಳ್ಳೆ ದುಡಿಮೆ ಮ್ಯಾಕ್ಸಿಮಮ್ ಮಾಡ್ತಾ ಇರ್ತಾರೆ.
ಹಾಗಾಗಿ ಗ್ಯಾರಂಟಿಗಳು ಬೆಂಗಳೂರಲ್ಲಿ ಪ್ರಭಾವ ಬೀರೋದಿಲ್ಲ ಅನ್ಸುತ್ತೆ.
ಹ್ಮ್
ಗ್ಯಾರಂಟಿ ಪ್ರಭಾವ ಬೆಂಗಳೂರಲ್ಲಿ ಇಲ್ಲ ಅಂದ್ರೆ ಬಿಜೆಪಿಗೆ ಒಂದು ಕಡೆ ಅದೊಂದು ಸ್ಟ್ರೆಂತ್, ಗೆಲುವಿನ ಸ್ಟ್ರೆಂತ್ ಬರುತ್ತೆ ಅಂತ ಹೇಳ್ಬೋದು.
ಹ್ಮ್
ಹಾಗಾಗಿ ಪ್ಲಸ್ ಇದೆ ಬಿಜೆಪಿಗೆ. 4ರಲ್ಲಿ ಬಿಜೆಪಿ 4 ಗೆದ್ದುಕೊಳ್ಳುವಂತ ಸಾಧ್ಯತೆ ನನಗನ್ನಿಸ್ತಾ ಇದೆ. ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ.
ಓಕೆ, ಅಂದ್ರೆ ಒಂದು ಕ್ಷೇತ್ರ ಕಾಂಗ್ರೆಸ್ ಪಾಲಾಗಿದ್ದು ಈ ಸಲ ಕೈ ತಪ್ಪೋ ಚಾನ್ಸಸ್ ಹೇಳಕ್ ಆಗೋದಿಲ್ಲ ಕೊನೆ ಕ್ಷಣದ ತನಕ.
ಕೈ ತಪ್ಪೋ ಚಾನ್ಸ್ ಇದೆ.
ಸೊ ಇದಿಷ್ಟು ಬೆಂಗಳೂರಿನ 4 ಕ್ಷೇತ್ರಗಳ ಒಂದಿಷ್ಟು ಸಂಕ್ಷಿಪ್ತ ಚಿತ್ರಣ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ನಿಮ್ಮ ಅಭಿಪ್ರಾಯ ಏನು, ಯಾವ್ಯಾವ ಕ್ಷೇತ್ರದಲ್ಲಿ ಬೆಂಗಳೂರಿನ ಈ 4 ಕ್ಷೇತ್ರಗಳಲ್ಲಿ ಯಾವ ಅಭ್ಯರ್ಥಿ ಗೆಲ್ಲಬಹುದು ಅಂತ ನಿಮಗ್ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಾಮೆಂಟ್ ಮೂಲಕ ತಿಳಿಸ್ಬೋದು.
ಕಮೆಂಟ್ ಮಾಡ್ಬೋದು.
ಹಾಗೆ ಇದೇ ರೀತಿ ನಾಳೆ ಕೂಡ ಎಕ್ಸಿಟ್ ಪೋಲ್ ಇರುತ್ತೆ. ನಿಮ್ಮ oneindia kannada ಸಂಜೆ 6 ಗಂಟೆ ನಂತರದಲ್ಲಿ ಇಡೀ ದೇಶದಲ್ಲಿ ಎಲ್ಲಾ ಕ್ಷೇತ್ರಗಳ ಒಂದು ಲೆಕ್ಕಾಚಾರ ಏನಾಗ್ಬೋದು, ಸಮೀಕ್ಷೆ ಏನ್ ಹೇಳುತ್ತೆ, ಇದೆಲ್ಲದ್ರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಸೊ ಮತ್ತಿನ್ನೇನಾದ್ರೂ ಹೇಳೋದಕ್ಕಿದ್ಯಾ ಓಂ?
ಇನ್ನಿಲ್ಲ, ನಾಳೆನೂ ಸಂಜೆ ಮಿಸ್ ಮಾಡದೆ oneindia Kannada live ಅನ್ನು ನೋಡಿ, ಫೇಸ್ಬುಕ್ ಹಾಗೆ ಯೂಟ್ಯೂಬ್ ಅಲ್ಲಿ ಬರ್ತೀವಿ, ಎಕ್ಸಿಟ್ ಪೋಲ್ ಕೊಡ್ತೀವಿ.
ಎಸ್
ಆನಂತರ ಜೂನ್ 4ಕ್ಕೆ ಏನಿದೆ ಆ ಮಹಾ ತೀರ್ಪಲ್ಲಿ ನಿಮ್ ಮುಂದೆ ಇರ್ತೀವಿ.
ಎಸ್
ಪ್ರತಿ ಕ್ಷಣದ ಅಪ್ಡೇಟ್, ಯಾರ್ ಗೆದ್ರು, ಯಾರು ಮುನ್ನಡೆಯಲ್ಲಿದ್ದಾರೆ, ಯಾರಿಗೆ ಈ ಗದ್ದುಗೆ, ಇದೆಲ್ಲವನ್ನ ಕೊಡ್ತೀವಿ.
ಎಸ್ ಸದ್ಯಕ್ಕೀಗ ಲೈವ್ ಮುಗಿಸ್ತಾ ಇದೀವಿ. ಸೊ ಮತ್ತೆ ಹೇಳ್ತಾ ಇದೀನಿ, ಮಿಸ್ ಮಾಡದೆ ನೋಡ್ತಾ ಇರಿ, ಫಾಲೋ ಮಾಡಿ oneindia Kannada.
Kannada.